ದೇವರ ಸೇವಕರು ಟೆಂಟ್ನಲ್ಲಿ ವಾಸ. ಮಳೆಗಾಲದಲ್ಲಿ ಇವರ ಪಾಡು ಹೇಳತೀರದ್ದು. ಬೆಂಬಿಡದೆ ಕಾಡುವ ಮಳೆ, ಮಳೆಯ ನಡುವಲ್ಲೇ ಹೊಟ್ಟೆ ಪಾಡಿಗಾಗಿ ಬದುಕ್ತಿರುವ ಕುಟುಂಬ, ಚಿಕ್ಕ ಚಿಕ್ಕ ಮುಗ್ಧ ಮಕ್ಕಳು ಟೆಂಟ್ನಲ್ಲಿ ನಿತ್ಯದ ವಾಸ. ಇಂತಹ ದೃಶ್ಯಗಳು ಕಂಡುಬಂದಿದ್ದು ಮುಧೋಳದ ಹೊರವಲಯದಲ್ಲಿ. ಇವರು ಭಿಕ್ಷುಕರು ಅಲ್ಲ, ವಲಸೆಗಾರರೂ ಅಲ್ಲ, ದೇವರನ್ನ ಹೊತ್ತು ತಿರುಗುವ ಸಂಪ್ರದಾಯ ಇವರದ್ದು. ಪಂಡರಾಪುರ ಪಾಂಡುರಂಗನನ್ನ ಹೊತ್ತು ಊರೂರು ಅಲೆಯುವ ಭಕ್ತ ಕುಟುಂಬವಂತೆ. ಊರಲ್ಲಿ ಹೊಲ ಮನೆ ಎಲ್ಲವೂ ಇದ್ರೂ ಭಕ್ತಿ ಮಾತ್ರ ಬಿಟ್ಟಿಲ್ಲ. ಇವರು ಮಹಾರಾಷ್ಟ್ರ ಮೂಲದ ಸೊಲ್ಲಾಪುರ ಜಿಲ್ಲೆಯವರು. ಪ್ರತಿ ವರ್ಷ ಮುಧೋಳ ಭಾಗಕ್ಕೆ ಬಂದು ದೇವರ ಫೋಟೋ ಹಿಡ್ಕೊಂಡು ತಿರುಗಾಡ್ತಾರಂತೆ. ಭಕ್ತರು ಕೊಡುವ ಹಣದಿಂದ ಕೆಲ ಕಾಲ ಇಲ್ಲೇ ವಾಸ ಮಾಡ್ತಾರೆ. ಟೆಂಟ್ ಹಾಕೊಂಡು ಜೀವನ ಸಾಗಿಸ್ತಾರೆ. ಲೋಕಾಪುರ ಸಂಪರ್ಕಿಸುವ ರಸ್ತೆ ಬಳಿ ಹೊಲದಲ್ಲಿ ಈ ಸಲ ಟೆಂಟ್ ಹಾಕಿದ್ದಾರೆ. ಕಳೆದೆರಡು ದಿನಗಳಿಂದ ಮಳೆ ಸುರಿತಾ ಇರುವ ಹಿನ್ನೆಲೆ ಎಲ್ಲಿಯೂ ಹೊರಗೆ ಕಾಲಿಡಲು ಆಗ್ತಿಲ್ಲ. ನಮ್ಮದು ಬಯಲಾಗ ನೋಡ್ರಿ ಜೀವನ ಅಂತ ಟೆಂಟ್ ತೋರಿಸ್ತಾರೆ. ಎಷ್ಟೇ ಕಷ್ಟ ಬಂದ್ರೂ ಪ್ರತಿ ವರ್ಷ ದೇವರ ಸೇವೆ ಮಾಡೋದು ಬಿಟ್ಟಿಲ್ವಂತೆ. ತಲೆ ತಲೆಮಾರುಗಳಿಂದ ಈ ಸಂಪ್ರದಾಯ ಬಂದಿದೆಯಂತೆ. ಭಕ್ತರು ಹಣ, ದವಸ ಧಾನ್ಯಗಳನ್ನ ನೀಡ್ತಾರೆ. ಅದರಿಂದಲೇ ಇಲ್ಲಿರುವಷ್ಟು ದಿನ ಬದುಕು ನಡೆಸ್ತೀವಿ ಅಂತಾರೆ. ಚಿಕ್ಕ ಮಕ್ಕಳು ಕೂಡ ಇವರ ಜೊತೆಯಲ್ಲಿ ವಾಸವಾಗಿದ್ದಾರೆ. ಮೂರು ಟೆಂಟ್ಗಳನ್ನ ಹಾಕಿ ವಾಸವಿದ್ದಾರೆ. ಮಳೆ ಬಂದ್ರೆ ಸಾಕು ಇವರ ಗೋಳು ನೋಡೋಕ್ಕಾಗಲ್ಲ. ದೇವರ ಸೇವೆ ಮಾಡುವ ಇವರದ್ದು ವಿಶಿಷ್ಟ ಜೀವನ ಶೈಲಿಯಾಗಿದೆ. Run TV news, Mudhol.
ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಬೆಸ್ಟ್ ವಿದ್ಯಾ ಕೇಂದ್ರ ಅಂದ್ರೆ ಅದು ಬಿಎನ್ ಖೋತ್ ವಿದ್ಯಾಸಂಸ್ಥೆ. ಬೀಳಗಿ ತಾಲೂಕಿನ ಅನಗವಾಡಿಯಲ್ಲಿರುವ ಅತ್ಯಾಧುನಿಕ ಈ ಸಂಸ್ಥೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದೆ. ಉತ್ತರ Karnataka ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ B N Khot International Public School science, commerce, P U college ಮತ್ತು ಬಿಸಿಎ ಡಿಗ್ರಿ ಕಾಲೇಜ್ನಲ್ಲಿ ಸೀಟ್ ಅಡ್ಮಿಷನ್ ಮಾಡಿ ಭವಿಷ್ಯದ ಭದ್ರ ಬುನಾದಿ ಹಾಕಿಕೊಳ್ಳಿ. ಅತ್ಯುತ್ತಮ ಕಟ್ಟಡ, smart class, digital library, practical labs, ನುರಿತ ಬೋಧಕ ತಂಡ, ಜೆಡಬ್ಲ್ಇ, ನೀಟ್, ಕೆಸಿಇಟಿ ತರಬೇತಿ, ಜಿಮ್, ಹಾಸ್ಟೆಲ್, ವೈಫೈ, ವಿದ್ಯಾರ್ಥಿಗಳ ಹಿತರಕ್ಷಣೆಗಾಗಿ ಸ್ಕೂಲ್ ವ್ಯಾನ್, ಸಿಸಿಟಿವಿ ಸೌಲಭ್ಯಗಳಿವೆ. ವಿಶೇಷವಾಗಿ ಏಪ್ರಿಲ್ ಒಂದರಿಂದ ಮೇ ಹದಿನೈದರ ತನಕ ಬೇಸಿಗೆ ಶಿಬಿರ ನಡೆಸಲಾಗುತ್ತೆ. Sports, dance, music, art and craft ವಿವಿಧ ಕೌಶಲ್ಯ ಬೆಳೆಸುವ ವಿಷಯಗಳನ್ನು ಕಲಿಸಲಾಗುತ್ತೆ. ಇಂದೇ ನಿಮ್ಮ ಮಕ್ಕಳ ಅಡ್ಮಿಷನ್ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.